ಮಂಡ್ಯ ನಗರದಲ್ಲಿ ಕಾಂಗ್ರೆಸ್ ಭರ್ಜರಿ ರೋಡ್ ಶೋ ನಡೆಸ್ತಾ ಇದೆ. ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದೆ ಕಾಂಗ್ರೆಸ್. ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಸಚಿವ ಚಲುವರಾಯಸ್ವಾಮಿ, ಶಾಸಕ ಪಿ ರವಿಕುಮಾರ್ ಸೇರಿದಂತೆ ಹಲವು ಮುಖಂಡರು ಸಾಥ್ ನೀಡಿದ್ದಾರೆ. ಮಂಡ್ಯದ ಕಾರಿಮನೆ ಗೇಟ್ನಿಂದ ರೋಡ್ ಶೋ ಆರಂಭ ಆಗಿದೆ. ಸ್ಟಾರ್ ಚಂದ್ರು ಶೋಗೆ ಬೈಕ್ ಕೂಡ ಅನೇಕ ಯುವಕರು ಬೈಕ್ಗಳ ಮೂಲಕವೂ ಕೂಡ ಜಾಥಾ ನಡೆಸಿದ್ದಾರೆ. ಬೈಕ್ ರ್ಯಾಲಿ ಮೂಲಕ ಬೆಂಬಲವನ್ನು ಸೂಚಿಸಿದ್ದಾರೆ ಮಂಡ್ಯದ ಜನ.
ಕೇಳ್ತಾ ಇದ್ದೇನೆ ಬಂಧುಗಳೇ, ಇದು ಕಾಂಗ್ರೆಸ್ ಪಕ್ಷದ ಪ್ರಚಾರ. ಈ ಮೆರವಣಿಗೆಗೆ ಆಗಮಿಸಿರುವಂತ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ತಮ್ಮಲ್ಲಿ ವಿನಯಪೂರ್ವಕವಾಗಿ ಬೇಡ್ಕೊಳ್ತಾ ಇದ್ದೀವಿ. ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ತಮ್ಮನ್ನು ಮತ ಕೇಳಲು
ಗ್ಯಾರಂಟಿ ಯೋಜನೆಗಳು ನೋಡಿ, ಮಹಿಳೆಯರು ನಿಂತಿದ್ದೀರಾ, ಬಸ್ ಟಿಕೆಟ್ ಬರೋ 2000ಕ್ಕಾಗಿ ನಿಮ್ಮ ಮತ, ಗೃಹಜ್ಯೋತಿ ಉಚಿತ ಕರೆಂಟ್ಗಾಗಿ ನಿಮ್ಮ ಮತ, ಅಣ್ಣವರೇ ನಿಮ್ಮ ಮಕ್ಕಳಿಗೆ ಯುವ ನಿಧಿಗಾಗಿ ನಿಮ್ಮ ಮತ. ದಯಮಾಡಿ ಮಂಡ್ಯ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನೀಡುವುದರ ಮುಖಾಂತರ ಭಾರಿ ಅಂತರದಿಂದ ಜಯಗಳಿಸಿಕೊಡ್ಬೇಕಿತ್ತು ತಮ್ಮಲ್ಲಿ ಮನವಿ.
ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಹಸ್ತ ಗುರುತಿಗೆ ಮತ ನೀಡುವುದರ ಮುಖಾಂತರ ಚಲುವಣ್ಣವರ ಟಿಕೆಟ್ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದೀವಿ ಬಂಧುಗಳೇ. ಬಂಧುಗಳೇ.
ಇದು ಮಂಡ್ಯ ನಗರದಲ್ಲಿ ಅಲ್ಲಿನ ಶಾಸಕ ಪಿ ರವಿಕುಮಾರ್ ಅವರನ್ನು ಒಳಗೊಂಡಂತೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಕೂಡ ಈ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಸ್ಟಾರ್ ಚಂದ್ರು ಗಮನಿಸ್ತಾ ಇದ್ದೀರಿ. ಸ್ಟಾರ್ ಚಂದ್ರು ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಆದ ದಿನದಿಂದಲೂ ಕೂಡ ಇಲ್ಲಿವರೆಗೂ ನಿರಂತರವಾಗಿ ಹಳ್ಳಿ ಹಳ್ಳಿಗಳನ್ನು ಸುತ್ತಾ ಇದ್ದಾರೆ. ಪ್ರಮುಖ ಸ್ಥಳಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಜನರನ್ನು ಭೇಟಿಯಾಗ್ತಾ ಇದ್ದಾರೆ, ಜನರು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿಕೊಳ್ತಾ ಇದ್ದಾರೆ. ಮಾಜಿ CM HD Kumaraswamy ಅವರ ಸ್ಪರ್ಧೆಯಿಂದ ಬಹಳ ದೊಡ್ಡ ಜಿದ್ದಾಜಿದ್ದಿನ ಕ್ಷೇತ್ರವಾಗಿದೆ ಈ ಕ್ಷೇತ್ರ. ನಾನಾ ನೀನಾ ಎನ್ನುವಂಥ ಪ್ರತಿಷ್ಠೆ ಇಲ್ಲಿದೆ. ಇಂಥ ಸಂದರ್ಭದಲ್ಲಿ ಹೊರಗಿನ ಮತ್ತು ಒಳಗಿನ, ಅಂದರೆ ಹೊರಗಿನ ಮತ್ತು ಇಲ್ಲಿಯ ಲೋಕಲೈಟ್ ಸ್ಥಳೀಯ ಎನ್ನುವ ಫೈಟ್ ಕೂಡ ಇದೆ. ಹೀಗಾಗಿ ಸ್ಟಾರ್ ಚಂದ್ರು ಹೇಳ್ತಾ ಇದ್ದಾರೆ, ನಾನು ಹೊರಗಿನವನಲ್ಲ, ಈ ನಾಡಿನವನು, ಈ ಭೂಮಿಯವನು, ಈ ನೆಲದ ಮಣ್ಣಿನ ಮಗ ನಾನು. ನನ್ನನ್ನು ಆಯ್ಕೆ ಮಾಡಿ, ಬೇರೆಯವರನ್ನು ಬೇಡ. ನಾನು ಇಲ್ಲಿರ್ತೇನೆ, ಇಲ್ಲಿ ಮನೆ ತೆಗೆದುಕೊಂಡಿದ್ದೇನೆ.
ಜನರ ಒಟ್ಟಿಗೆ ಒಡನಾಟವನ್ನು ಇಟ್ಟುಕೊಳ್ಳುವ ಕಾರಣಕ್ಕಾಗಿ ಪ್ರತಿನಿತ್ಯವೂ ಕೂಡ ನನಗೆ ಯಾರು ಬೇಕಾದರೂ ಕೂಡ ಮುಂದೆ ಸಂಪರ್ಕಿಸ್ಬೋದು. ಈ ಕಾರಣದಿಂದಾಗಿ ನಾನು ನಿರಂತರವಾಗಿ ನಿಮ್ಮ ಸೇವೆ ಮಾಡ್ತೇನೆ, ನಿಮ್ಮ ಜೊತೆ ಇರ್ತೇನೆ, ನನಗೆ ಮತ ಹಾಕಿ ಗೆಲ್ಲಿಸಿ ನನ್ನನ್ನು ಲೋಕಸಭೆಗೆ ಕಳಿಸಿಕೊಡಿ ಅಂತ ಹೇಳಿ ಸ್ಟಾರ್ ಚಂದ್ರು ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ನೋಡ್ತಾ ಇದ್ದೀರಿ, ಸಾವಿರಾರು ಜನ ಈ ರೋಡ್ ಶೋನಲ್ಲಿ ಭಾಗವಹಿಸಿದ್ದಾರೆ. ಇದು ಕೇವಲ ರೋಡ್ ಶೋ ಮಾತ್ರ ಅಲ್ಲ, ಒಂದು ಜಾಥಾ ರೀತಿಯಲ್ಲಿತ್ತು. ಜೊತೆಗೆ ಅಲ್ಲಿನ ನೂರಾರು ಜನ ಬೈಕ್ಗಳ ಮೂಲಕ ಸ್ಟಾರ್ ಚಂದ್ರಗೆ ಸಾಥ್ ನೀಡೋದ್ರ ಮೂಲಕ ಇದೊಂದು ಬೈಕ್ ರ್ಯಾಲಿಯೂ ಕೂಡ ಆಯಿತು.
ದಯವಿಟ್ಟು ಎಲ್ಲ ಹಸ್ತದ ಗುರುತಿಗೆ ಮತ ಕೊಟ್ಟು ಜಯೀಕರಣ ಮಾಡಬೇಕು ಅಂತ.
ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಲೋಕಸಭಾ ಚುನಾವಣಾದ ಕೊನೆಯ ದಿನದ ಪ್ರಚಾರ ಸಭೆಯನ್ನ ಹೊಸಳ್ಳಿಯಲ್ಲಿ ನಾವು ಮುಕ್ತಾಯ ಮಾಡ್ತಾ ಇದೀವಿ. ಇವತ್ತು ನೀವೆಲ್ಲ ಮಂಡ್ಯ ನಗರದ ಸಮಗ್ರ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ 100 ಕೋಟಿ ರೂಪಾಯಿಯಲ್ಲಿ ಇಡೀ ಮಂಡ್ಯ ನಗರದ ರಸ್ತೆ, ಒಳಚರಂಡಿ ಮತ್ತು ಸರ್ಕಲ್ಗಳನ್ನ ಅಭಿವೃದ್ಧಿ ಮಾಡ್ತಾ ಇದೀವಿ. ನಿಮ್ಮ ಬಿಲ್ಲನ್ನ ಕಳೆದ 15 ವರ್ಷದಿಂದ ಹೋರಾಟ ಮಾಡ್ತಾ ಇದ್ರಿ. ನಮ್ಮ ಉಸ್ತುವಾರಿ ಸಚಿವರು 280 ರೂಪಾಯಿ ಇದ್ದಿದ್ದನ್ನ 225 ರೂಪಾಯಿಗಳಿಗೆ ಇಳಿಸೋದ್ರಲ್ಲಿ ಅವರೇ ಮಾಡಿದ್ರು.
ಸರ್ಕಲ್
ಏನೇ ಬಡ್ಡಿ ಇದೆ ಅದನ್ನು ಕೂಡ ಮನ್ನಾವನ್ನ ಮಾಡ್ತೀವಿ.
ಲಾಸ್ಟು
ಹಳೆ ಬಾಕಿಗೆ 50% ಡಿಸ್ಕೌಂಟ್ ಅಲ್ಲಿ ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ.
ಲಾಸ್ಟ್ ಲಾಸ್ಟು ಲಾಸ್ಟ್ ಇಲ್ಲೇ ಇಲ್ಲೇ ಲಾಸ್ಟು.
ಎಲ್ಲ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರವನ್ನ ಮುಂದಿನ ದಿನಗಳಲ್ಲಿ ಕೊಡ್ತೀವಿ.
ಹಾ ಹಾ ಇಲ್ಲೇ ಲಾಸ್ಟು. ಬಾಸ್ ಮಾತಾಡ್ತಾರೆ.
ಮುಂದೆ 10,000 ಮನೆಯನ್ನ ಕಟ್ಟಿ ಮಂಡ್ಯ ನಗರದಲ್ಲಿ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಹಂಚುವಂತ ಕೆಲಸವನ್ನ ನಾವು ಮಾಡ್ತೀವಿ. ಇವತ್ತು ಏನ್ ನೀವು ನಿಂತಿದ್ದೀರ ಹೊಸಳ್ಳಿ ಸರ್ಕಲ್ಗೆ 60 ಲಕ್ಷ ರೂಪಾಯಿಯಲ್ಲಿ ವಿಶ್ವ ದರ್ಜೆಯಲ್ಲಿ ಈ ಸರ್ಕಲ್ ಅನ್ನ ನಾವು ಅಭಿವೃದ್ಧಿಯನ್ನ ಮಾಡ್ತೀವಿ.
ಬೇಗ ಬಾ, ರೆಕಾರ್ಡಿಂಗ್ ಅಲ್ಲಿ ಬೇಗ ಬಾ,
ಈ ರೋಡ್ಗೆ 3.5 ಕೋಟಿ ರೂಪಾಯಿಯನ್ನ ಈಗಾಗಲೇ ಮೀಸಲಿಟ್ಟಿದ್ದೇವೆ.
ಬೇಗ ಬಾ.
ಇದನ್ನು ಕೂಡ ನೀವು ಬೆಂಗಳೂರಿನ MG ರಸ್ತೆ, ಮೈಸೂರಿನ ರಸ್ತೆಗೆ ಸಮನಾಗಿ ಈ ರಸ್ತೆಯನ್ನ ಅಭಿವೃದ್ಧಿ ಮಾಡ್ತೀವಿ. ಈ ಹೊಸಳ್ಳಿ ರಸ್ತೆಗೆ 80 ಲಕ್ಷ ರೂಪಾಯಿಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತದೆ. ಹೀಗೆ ವಿವಿಧ ಮಂಡ್ಯದ ರಸ್ತೆಗಳಿಗೆ 30 ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿದ್ದೇವೆ. ಮಂಡ್ಯದ ಅಭಿವೃದ್ಧಿಗೆ ನಮ್ಮ ವೆಂಕಟರಮಣೇಗೌಡರನ್ನ ಬೆಂಬಲಿಸಿ ಕೈ ಬಲಪಡಿಸಬೇಕು ಅಂತ ಕೇಳ್ಕೊತೀವಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಹಸ್ತದ.
ತಮ್ಮೆಲ್ಲರ ಆಶೀರ್ವಾದವನ್ನ ಕೇಳಲಿಕ್ಕೆ ನಮ್ಮ ಅಭ್ಯರ್ಥಿಯಾದಂತಹ ವೆಂಕಟರಮಣೇಗೌಡರು, ಸ್ಟಾರ್ ಚಂದ್ರು ಅವರು, ನಾನು ಮತ್ತು ರವಿ ಮತ್ತು ಇಲ್ಲಿಯ ಮಂಡ್ಯ ತಾಲೂಕಿನ ಮುಖಂಡರುಗಳಾದಂತ ಯೋಗೇಶ್ ಇರ್ಬೋದು, ರಾಧಾಕೃಷ್ಣ ಇರ್ಬೋದು, ಕಾರ್ಯಾಧ್ಯಕ್ಷರಾದಂತಹ ಚಿದಾನಂದ್ ಇರ್ಬೋದು, ಶಿವಪ್ಪ ಇರ್ಬೋದು, ರುದ್ರಪ್ಪ ಇರ್ಬೋದು, ಗುರು ಇರ್ಬೋದು, ನಮ್ಮ ಕೀಲಾರದ ರುದ್ರೇಗೌಡ ಇರ್ಬೋದು, ಈ ರೀತಿ ಎಲ್ಲ ಯುವ ಮುಖಂಡರುಗಳು ಸಹ ಬೆಳಗ್ಗೆ ನಿಮ್ಗೆ ರ್ಯಾಲಿ ಮೂಲಕ ಬಂದು ಈ ಹೊಸಳ್ಳಿ ಸರ್ಕಲ್ ನಿಂತಿದ್ದೀವಿ. ನಾನು ಬಹಳಷ್ಟು ಭಾಷಣವನ್ನ ಕೇಳಿದಿರ. ಈ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಸಭೆಯನ್ನ ನಾವು ಮಾಡಿದ್ವಿ. ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರು, DK ಅವರು ಸಹ ಒಂದು 4-5 ಸಭೆಯನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರು ಸಹ ಬೃಹತ್ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಇದೆಲ್ಲ ಅರ್ಥ ಈಗ ನಾವು ಏನು ಭರವಸೆಯನ್ನ ಕೊಟ್ಟಿದ್ದೋ, ಹಿಂದೆ ಚುನಾವಣೆ ಒಂದು ವರ್ಷದ ಹಿಂದೆ 23ರಲ್ಲಿ ಕರ್ನಾಟಕ ವಿಧಾನಸಭೆಗೆ ಚುನಾವಣೆ ನಡೆದಾಗ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಿದ್ದರಾಮಯ್ಯನವರು, DK Shivakumar ಅವರ ನೇತೃತ್ವದಲ್ಲಿ ನಾವು ಕೊಟ್ಟ 5 ಗ್ಯಾರಂಟಿಯನ್ನು ಸಹ ಬಹುಶಃ ಪ್ರಪಂಚದಲ್ಲಿ, ರಾಷ್ಟ್ರದಲ್ಲಿ ಯಾರೂ ಸಹ ಅನ್ಕೊಂಡಿರ್ಲಿಲ್ಲ. ಸಾರ್ವಜನಿಕರು ಸಹ ಈ ಗ್ಯಾರಂಟಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಅನ್ನೋ ಅನಿಸಿಕೆ ಅವ್ರಿಗೂ ಇರ್ಲಿಲ್ಲ. ಅಂತದ್ರಲ್ಲಿ 5 ಗ್ಯಾರಂಟಿಯನ್ನ ಸರ್ಕಾರ ಮೇ 27ಕ್ಕೆ ರಚನೆ ಆದ್ರೆ ಜೂನ್ 1ರಿಂದನೇ ಶಕ್ತಿ ಯೋಜನೆಯನ್ನ ಪ್ರಾರಂಭ ಮಾಡಿ ಕೊನೆಗೆ ಡಿಸೆಂಬರ್ಗೆ ಯುವ ಒಂದು ಶಕ್ತಿಯನ್ನು ಸಹ, ಯುವ ನಿಧಿಯನ್ನು ಸಹ ಕೊಡೋದ್ರ ಮೂಲಕ ರಾಜ್ಯದಲ್ಲಿ 5 ಗ್ಯಾರಂಟಿಯನ್ನ ನಾವು ಮಾಡೋದ್ರ ಮೂಲಕ ಪ್ರತಿ ಮನೆಗೆ 4,000 ರಿಂದ 5,000 ಬರ್ತಾ ಇದೆ.
ಶ್ರೀಧರ ಶ್ರೀಧರ ಚಾಮಣ್ಣ ನೋಡಲ್ಲಿ ಖುಷಿಯಲ್ಲಿಂದ ಓಡ್ತಾ.
ಇವತ್ತು ಚುನಾವಣೆಯಲ್ಲಿ ಇಲ್ಲದ ಆಸೆಯನ್ನ, ಆಮಿಷವನ್ನ ಜನತಾದಳದವರು, ಬಿಜೆಪಿ ತೋರ್ಬಹುದು.
ತೇಜು.
ಅವ್ರು ಯಾರು ಸಹ 26ನೇ ತಾರೀಕುವರೆಗೂ ಸಾಯಂಕಾಲದವರೆಗೂ ಮಾತ್ರ ಸುಳ್ಳನ್ನ, ಭರವಸೆಯನ್ನ ಕೊಡ್ತಾರೆ. ನಾವು ನಿರಂತರವಾಗಿ ನಿಮ್ಗೆ 5,000 ರೂಪಾಯಿ ಬರುತ್ತೆ ನಿರಂತರವಾಗಿ. ಬೈ ಚಾನ್ಸ್ ಏನಾರ ಸಣ್ಣ ಪುಟ್ಟ ನಮ್ಮ ಯುವಕರಿಗೆ, ಹಿರಿಯರಿಗೆ, ತಾಯಂದ್ರಿಗೆ ಏನಾರು ಕೈ ಬೆಚ್ಚಗೆ ಮಾಡಿ ಸುಳ್ಳು ಪಳ್ಳಿ ಹೇಳಿದ್ರು ಅದು ಒಂದ್ ದಿವಸದ್ದು. ನಮ್ಮ ಕಾರ್ಯಕ್ರಮ 5 ವರ್ಷ.